ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾಕನ್ನಡತಿ. ಇವತ್ತು ಮತ್ತೆ ನಾನು ಮಕ್ಕಳ ವಿಷಯ ಬಗ್ಗೆ ಮಾತಾಡೋಣ ಅಂತ ಬಂದೆ. ಅಂದರೆ ಮಕ್ಕಳ ಸ್ನೇಹಿತರ ಬಗ್ಗೆ. ನಿಮಗೆಲ್ಲ ಗೊತ್ತಿದೆ, ಮಕ್ಕಳು ಬೆಳೆದಂತೆಲ್ಲ ಅವರ ಸ್ನೇಹಿತರ ಗುಂಪು ಬೆಳೀತಾನೆ ಹೋಗುತ್ತೆ. ಮಕ್ಕಳು ಚಿಕ್ಕವರಿದ್ದಾಗ ಅವರ ಪ್ರತಿಯೊಬ್ಬ ಸ್ನೇಹಿತರ ಪರಿಚಯ ತಂದೆ ತಾಯಂದ್ರಿಗೆ ಇದ್ದೇ ಇರುತ್ತೆ. ಆದರೆ ಅವರು ಮುಂದೆ ಹೋದಂತೆಲ್ಲ, ಅವರು ಹೈಯರ್ ಸ್ಟಡೀಸ್ಗೆ ಹೋದಂಗೆಲ್ಲ, ಅವರು ದೊಡ್ಡವರಾದಾಗೆಲ್ಲ ಕೆಲವೇ ಕೆಲವು ಸ್ನೇಹಿತರು ಮಾತ್ರ ನಮಗೆ ಪರಿಚಯ ಮಾಡಿಸ್ಕೊಡ್ತಾರೆ. ಅವ್ರ ಸ್ನೇಹ ಬಳಗ ದೊಡ್ಡದಾಗುತ್ತೆ, ಆದರೆ ಪೋಷಕರಿಗೆ ಮಾತ್ರ ಕೆಲವೇ ಕೆಲವು ಜನ ಗೊತ್ತಾಗ್ತಾರೆ. ಸ್ನೇಹಿತರೆ, ನಾವಿಲ್ಲಿ ಮಕ್ಕಳ ಸ್ನೇಹಿತರ ಕಡೆ ಖಂಡಿತ ಗಮನ ಹರಿಸಲೇಬೇಕು. ಇಲ್ಲದಿದ್ದಲ್ಲಿ ಮಕ್ಕಳು ದಾರಿ ತಪ್ಪಬೋದು. ಏಕೆಂದರೆ ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಎಂಬ ಗಾದೆ ಮಾತು ನೆನಪಿಸ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಯಾವುದೇ ಮಗು ಹುಟ್ಟುತ್ತಾ ಕೆಟ್ಟವರಾಗಿರೋದಿಲ್ಲ. ಆದರೆ ಅವರ ಒಂದು ಮನೆ ಅಥವಾ ಪರಿಸರ, ಅದರ ವಾತಾವರಣ ಅವರ ಒಂದು ಬದಲಾವಣೆಗೆ ಕಾರಣ ಆಗುತ್ತೆ. ಹಾಗಾಗಿ ನಾವು ಪ್ರತಿ ಹಂತದಲ್ಲೂ ಮಕ್ಕಳನ್ನು ಗಮನಿಸಬೇಕಾಗುತ್ತೆ. ಒಳ್ಳೆಯವರು ಕೆಟ್ಟವರಾಗ್ಬೋದು, ಕೆಟ್ಟವರು ಒಳ್ಳೆಯವರಾಗ್ಬೋದು. ಹಾಗಾಗಿ ನಿಮ್ಮ ಮಕ್ಕಳ ಸ್ನೇಹ ಬಳಗ ಹೇಗಿದೆ, ಎಂಥವರೊಂದಿಗೆ ಅವರ ಒಡನಾಟ ಇದೆ ಎಂಬುದನ್ನು ನಾವು ಗಮನಿಸಲೇಬೇಕು, ಅದಕ್ಕೆ ಪ್ರಾಮುಖ್ಯತೆ ಕೊಡಲೇಬೇಕು. ಯಾಕೆಂದರೆ ಸ್ನೇಹ ಅನ್ನೋದು ಜೀವನದ ಒಂದು ಅವಿಭಾಜ್ಯ ಅಂಗ ಆಗುತ್ತೆ. ಯಾಕೆಂದರೆ ಅವರ ಪ್ರತಿ ಹಂತದಲ್ಲೂ ಅವರು ತಂದೆ ತಾಯಿ ನಂತರ ಸ್ನೇಹಿತರಿಗೆ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ಹಾಗಾಗಿ ನಾವು ಅವ್ರ ಸ್ನೇಹಿತರು ಹೇಗಿದ್ದಾರೆ, ಅವ್ರ ಒಡನಾಟ ಹೇಗಿದೆ, ಅವರ ಸಂಘ ಸಹವಾಸ, ಅವರಲ್ಲಿರ್ತಕ್ಕಂತಹ ಒಂದು ಗುಣಾವಗುಣಗಳು, ಇವನ್ನೆಲ್ಲ ನಾವು ಗಮನಿಸಬೇಕು. ಹಾಗೆ ನಮ್ಮ ಮಕ್ಕಳಲ್ಲಿ ಏನಾದರೂ ಬದಲಾವಣೆ ಆಗ್ತಿದೆಯಾ ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇರಬೇಕು. ಹಾಗಾದಾಗ ಮಾತ್ರ ನಮ್ಮ ಮಕ್ಕಳು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಪ್ರತಿಬಿಂಬಿಸೋಕ್ಕೆ ಕಾರಣ ಆಗುತ್ತೆ. ಸ್ನೇಹಿತರೆ, ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಮ್ಮ ಮಕ್ಕಳ ಸ್ನೇಹಿತರ ಬಗ್ಗೆಯೇ ಇನ್ನೊಂದು ಕೆಲವಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು, ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಷಯದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.